ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to the channel Manjunath Bagalkote. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ನಿಮಗೆಲ್ಲ ಏನು ತಿಳಿಸ್ಕೊಡ್ತಾ ಇದ್ದೀವಪ್ಪ ಅಂತಂದರೆ, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಹಾಗೂ ಕಾಮಿಡಿ ಕಿಲಾಡಿಗಳ ಗ್ರ್ಯಾಂಡ್ ಪ್ರೀಮಿಯರ್ ಮತ್ತೊಮ್ಮೆ ತನ್ನ audition ನೊಂದಿಗೆ ಬಂದಿದೆ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ವಿಡಿಯೋದಲ್ಲಿ ಈ ಒಂದು audition ಗಳು ಯಾವ್ಯಾವ ದಿನಾಂಕ, ಯಾವ್ಯಾವ ಜಿಲ್ಲೆಗಳಲ್ಲಿ ನಡೆಯುತ್ತೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ಮೊದಲನೇದಾಗಿ ಈ ಒಂದು audition ಇದೇ ತಿಂಗಳ 9ನೇ ತಾರೀಕಿನಿಂದ ಆರಂಭವಾಗ್ತಾ ಇದೆ. ಮೊದಲನೇ ತಾರೀಕಿನಂದು ಯಾವೆಲ್ಲ ಜಿಲ್ಲೆಗಳಲ್ಲಿ ನಡೀತಾ ಇದೆ ಅನ್ನೋದನ್ನು ನೋಡೋಣ. ಮೊದಲನೇ audition 9ನೇ ತಾರೀಕು ಶನಿವಾರದಂದು ಈ ಒಂದು ತುಮಕೂರು ಹಾಗೂ ಬೆಳಗಾವಿಯಲ್ಲಿ audition ನಡೀತಾ ಇದೆ. ಇನ್ನು 10ನೇ ತಾರೀಕು ಈ ಒಂದು ರವಿವಾರದಂದು ಈ ಒಂದು ಬೆಂಗಳೂರು ಹಾಗೂ ಹುಬ್ಬಳ್ಳಿಯಲ್ಲಿ ನಡೀತಾ ಇದೆ. ಇನ್ನು 11ನೇ ತಾರೀಕು ಸೋಮವಾರದಂದು ಚಿತ್ರದುರ್ಗ ಹಾಗೂ ಸಿರ್ಸಿಯಲ್ಲಿ ಈ ಒಂದು audition ನಡೀತಾ ಇದೆ. ಇನ್ನು 12ನೇ ತಾರೀಕು ಮಂಗಳವಾರದಂದು ಹಾವೇರಿಯಲ್ಲಿ audition ನಡೀತಾ ಇದೆ. ಇನ್ನು 13ನೇ ತಾರೀಕು ಬುಧವಾರ ಚಿಕ್ಕಮಗಳೂರು ಹಾಗೂ ಗದಗ್ನಲ್ಲಿ audition ನಡೀತಾ ಇದೆ. ಇನ್ನು 14ನೇ ತಾರೀಕು ಈ ಒಂದು ಗುರುವಾರ ಮಡಿಕೇರಿಯಲ್ಲಿ audition ನಡೀತಾ ಇದೆ. ಇನ್ನು 15ನೇ ತಾರೀಕು ಶುಕ್ರವಾರ ಮಂಗಳೂರು ಹಾಗೂ ಬಾಗಲಕೋಟೆಯಲ್ಲಿ audition ನಡೀತಾ ಇದೆ. ಇನ್ನು 16ನೇ ತಾರೀಕು ಶನಿವಾರ ಉಡುಪಿ ಮತ್ತು ವಿಜಯಪುರದಲ್ಲಿ audition ನಡೀತಾ ಇದೆ. 17ನೇ ತಾರೀಕು ಭಾನುವಾರ ಶಿವಮೊಗ್ಗ ಹಾಗೂ ಕಲಬುರಗಿಯಲ್ಲಿ ಈ ಒಂದು audition ನಡೀತಾ ಇದೆ. 18ನೇ ತಾರೀಕು ಸೋಮವಾರ ಬೀದರ್ನಲ್ಲಿ ನಡೆದರೆ, ಇನ್ನು 19ನೇ ತಾರೀಕು ಮಂಗಳವಾರ ಹಾಸನ್ ಮತ್ತು ಯಾದಗಿರಿಯಲ್ಲಿ audition ನಡೀತಾ ಇದೆ. 20ನೇ ತಾರೀಕು ಬುಧವಾರ ರಾಮನಗರದಲ್ಲಿ audition ನಡೀತಾ ಇದೆ. 21ನೇ ತಾರೀಕು ಗುರುವಾರ ಮಂಡ್ಯ ಹಾಗೂ ರಾಯಚೂರಿನಲ್ಲಿ audition ನಡೀತಾ ಇದೆ. 22ನೇ ತಾರೀಕು ಶುಕ್ರವಾರ ಚಾಮರಾಜನಗರ ಹಾಗೂ ಬಳ್ಳಾರಿಯಲ್ಲಿ audition ನಡೀತಾ ಇದೆ. ಇನ್ನು 23ನೇ ತಾರೀಕು ಶನಿವಾರ ಮೈಸೂರು ಹಾಗೂ ಕೊಪ್ಪಳದಲ್ಲಿ audition ನಡೀತಾ ಇದೆ. 24ನೇ ತಾರೀಕು ಭಾನುವಾರ ಬೆಂಗಳೂರು ಹಾಗೂ ದಾವಣಗೆರೆಯಲ್ಲಿ audition ನಡೀತಾ ಇದೆ. 25ನೇ ತಾರೀಕು ಸೋಮವಾರ ಹೊಸಪೇಟೆ, 26ನೇ ತಾರೀಕು ಮಂಗಳವಾರ ಕೋಲಾರ, ಇನ್ನು ಕೊನೆಯದಾಗಿ 27ನೇ ತಾರೀಕು ಬುಧವಾರ ಚಿಕ್ಕಬಳ್ಳಾಪುರದಲ್ಲಿ audition ನಡೀತಾ ಇದೆ. ನೀವು ಕೂಡ ಅತ್ಯದ್ಭುತ ಡ್ಯಾನ್ಸ್ ಪ್ರತಿಭೆಗಳಾಗಿದ್ದರೆ, ಡ್ಯಾನ್ಸಿಂಗ್ನ ಈ ಒಂದು ಆರಾಧಕರಾಗಿದ್ದರೆ ನೀವು ಕೂಡ audition ನಲ್ಲಿ ಭಾಗವಹಿಸ್ಬೋದು. ಹಾಗೂ ನಿಮಗೂ ಕೂಡ ಅತ್ಯುತ್ತಮವಾದ ಈ ಒಂದು ಕಾಮಿಡಿ ನಾಲೆಜ್ ಕೂಡ ಇದ್ದರೆ, ಕಾಮಿಡಿ ಆ್ಯಕ್ಟಿಂಗ್ಗೆ ನೀವು ಕೂಡ ಈ ಒಂದು ಆ್ಯಕ್ಟಿಂಗನ್ನು ಮಾಡೋ ಆಸೆ ಇದ್ದರೆ ನೀವು ಕೂಡ ಕಾಮಿಡಿ ಕಿಲಾಡಿಗಳಿಗೆ ಈ ಒಂದು audition ನ್ನು ಕೊಡ್ಬೋದು. ನಿಮ್ಮ ಹತ್ತಿರದ audition ಸೆಂಟರ್ನಲ್ಲಿ ಹೋಗಿ ನೀವು audition ನ್ನು ಕೊಡಿ, ನಿಮಗೂ ಕೂಡ ಒಳ್ಳೆಯದಾಗಲಿ. ಹಾಗೂ ಈ ಒಂದು audition ಗೆ ಭಾಗವಹಿಸಬೇಕಾದ್ರೆ ಈ ಒಂದು DKDಗೆ ವಯಸ್ಸು 6ರಿಂದ 60 ವರ್ಷದ ಈ ಒಂದು ನಿಮಿಷದ ಡ್ಯಾನ್ಸ್ಗಳೊಂದಿಗೆ ನೀವು audition ಗೆ ಕೊಡ್ಬೋದು. ಇನ್ನು ಇಲ್ಲಿ ಕಾಮಿಡಿ ಕಿಲಾಡಿಗಳಲ್ಲಿ 16ರಿಂದ 60 ವರ್ಷದ ಈ ಒಂದು ಕಂಟೆಸ್ಟೆಂಟ್ಗಳನ್ನು ಆಯ್ಕೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಇದಿಷ್ಟೇ ಅಲ್ಲದೆ ನೀವು ಆನ್ಲೈನಲ್ಲೂ ಕೂಡ ನೀವು ನಿಮ್ಮ audition ನ್ನು ಕೊಡ್ಬೋದು. 9513134434ಗೆ ಈ ಒಂದು ಮೆಸೇಜನ್ನು ಮಾಡಿ ನೀವು ಕೂಡ audition ನ್ನು ಕೊಡ್ಬೋದು. ಇದಿಷ್ಟು ಈ ಒಂದು ಕಾಮಿಡಿ ಕಿಲಾಡಿಗಳು ಹಾಗೂ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಸೀಸನ್ 8ಕ್ಕೆ audition ನಡೀತಾ ಇರೋ ಅಂಥ ಒಂದು ಸಣ್ಣ ಮಾಹಿತಿ ಅಂತಲೇ ಹೇಳ್ಬೋದು. ಇನ್ನು ನಿಮಗೆ ಈ ಒಂದು audition ಪ್ಲೇಸ್ಗಳ ಮಾಹಿತಿಯನ್ನು ಮುಂದಿನ ದಿನಗಳಲ್ಲಿ ನಾವು ಒನ್ ಬೈ ಒನ್ ಹೇಳ್ಕೊತ ಹೋಗ್ತೀವಿ.